ನಮಸ್ಕಾರ ವೀಕ್ಷಕರೇ, knowledge house YouTube channel ತಮಗೆಲ್ಲ ಸ್ವಾಗತ. ಯುವನಿಧಿ ಯೋಜನೆಗೆ ಅರ್ಜಿ ಸಲ್ಲಿಸೋದು ಹೇಗಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇದನ್ನು ID password create ಮಾಡೋದು ಹೇಗೆ, ಸೇವಾ ಸಿಂಧುನಲ್ಲಿ ಈ ಒಂದು ಯುವನಿಧಿ ಯೋಜನೆ ಅರ್ಜಿ ಸಲ್ಲಿಸೋದು ಅಂತ ಎಲ್ರಿಗೂ ಗೊತ್ತಿದೆ. ಅದರ ID ಮತ್ತು ಪಾಸ್ವರ್ಡ್ ಕ್ರಿಯೇಟ್ ಮಾಡೋದು ಹೇಗೆ ಅಂತ ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೇನೆ. ಅದರ ಒಂದು ಲಿಂಕು ನನ್ನ ಯೂಟ್ಯೂಬ್ ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೆಳಗೆ ಕೊಟ್ಟಿರ್ತೀನಿ. ಅಲ್ಲಿ ನೋಡಿಕೊಂಡು ಈ ವಿಡಿಯೋ ನೋಡಿ, ನಿಮ್ಗೆ ಇನ್ನಷ್ಟು ಸರಳ ಆಗುತ್ತೆ. ನೋಡಿ, ಈ ಯೋಜನೆಗೆ ಅರ್ಜಿ ಸಲ್ಲಿಸಬೇಕಂದ್ರೆ ಸೇವಾ ಸಿಂಧು ಪೋರ್ಟಲ್ಗೆ ಹೋಗಬೇಕು. ನೀವು ಸೇವಾ ಸಿಂಧು ಅಂತ ಜಸ್ಟ್ ಕ್ಲಿಕ್ ಮಾಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ನಿಮ್ಮ ಮೊಬೈಲಲ್ಲಿ ಕೂಡ ಮಾಡ್ಬೋದು. ಈ ರೀತಿ ಬರುತ್ತೆ. ಈ ರೀತಿ ನೀವು ಬಂದಮೇಲೆ ಇಲ್ಲೇ ಯೂಸರ್ ನೇಮ್ ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೋಬೇಕು. ಇದು ಯಾವ ರೀತಿ ಕ್ರಿಯೇಟ್ ಮಾಡೋದು ಯೂಸರ್ ನೇಮ್ ಪಾಸ್ವರ್ಡ್ ಅಂತ ಈ ಹಿಂದೆ ತಿಳಿಸಿದ್ದೀನಿ ಅಂತ ಈಗಾಗಲೇ ಹೇಳಿದ್ದೀನಿ. ಅದರ ಒಂದು ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೊಟ್ಟಿದ್ದೀನಿ. ಅಲ್ಲಿ ನೋಡ್ಕೊಂಬಂದು ಈ ರೀತಿ ಬಂದು ನಿಮ್ಮ ಫೋನ್ ನಂಬರ್ ಮತ್ತು ಪಾಸ್ವರ್ಡ್ನ ಹಾಕಿ. ಇನ್ನೊಮ್ಮೆ ಪಾಸ್ವರ್ಡ್ ಕ್ರಿಯೇಟ್ ಮಾಡಿ ಹೇಳ್ಕೊಡಿ ಅಂತ ಮಾತ್ರ ಕೇಳಬೇಡಿ. ಅದರ ಬಗ್ಗೆ ನಿಮಗೆ ಆಸಕ್ತಿ ಇದ್ದರೆ ವಿಡಿಯೋ ಇದೆ, ಅದು ಆ ವಿಡಿಯೋನ ನೋಡಿಕೊಂಡು ಈ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ ಸಂಪೂರ್ಣವಾಗಿ. 267878 ಈ ರೀತಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ವೆಬ್ಸೈಟ್ ಓಪನ್ ಆಗುತ್ತೆ ನೋಡಿ. ಸ್ವಲ್ಪ ಸರ್ವರ್ ಸ್ಲೋ ಇರುತ್ತೆ. ಈ ರೀತಿ ಬಂತು, ಈ ಥರ ಓಪನ್ ಆಗುತ್ತೆ. ಇಲ್ಲಿ ಈ ಥರ ಬಂದಾಗ ಇಲ್ಲಿ ನೋಡಿ, ಇಲ್ಲೇ ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಅಪ್ಲೈ ಫಾರ್ ಸರ್ವಿಸ್ ಅಂತ ಇರುತ್ತೆ. ಇಲ್ಲಿ ಬಂದು ಸರ್ವಿಸ್ ಅಂತ ಅವೈಲೇಬಲ್ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಬರುತ್ತೆ. ನಾನು ಜೂಮ್ ಔಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಸರ್ಚ್ ಅಂತ ಬರುತ್ತೆ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇಲ್ಲಿ ಸರ್ಚಲ್ಲಿ ಯುವ ನಿಧಿ ಅಂತ ಸರ್ಚ್ ಮಾಡಿ. ಯುವ ನಿಧಿ ನೋಡಿ, ಇಲ್ಲಿ ಯುವ, ಬರೀ ಯುವ ಅಂತ ಕೊಟ್ಟರೆ ಸಾಕು. ಯುವ ನಿಧಿ ಯೋಜನೆಗೆ ಅರ್ಜಿ, ಯುವ ನಿಧಿ ಯೋಜನೆ ಅರ್ಜಿ ಅಂತ ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ. ನೋಡಿ, ಅರ್ಜಿ ಸಲ್ಲಿಸೋದು ಹೇಗಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಜಸ್ಟ್ ಓಪನ್ ಆಗಿದೆ. ನಿನ್ನೆ ಓಪನ್ ಆಗಿರಲಿಲ್ಲ, ಇವತ್ತು 3 ಗಂಟೆ ಸುಮಾರು ಓಪನ್ ಆಗಿದೆ ಇದು. ಅಂದರೆ 26ನೇ ತಾರೀಕು 3 ಗಂಟೆ ಓಪನ್ ಆಗಿದೆ. ಇಲ್ಲಿ ತೋರಿಸ್ತಾ ಇದೆ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಏನೆಲ್ಲ ಮಾಹಿತಿ ಬೇಕು ಅಂತ. ಇದ್ರ ಮೇಲೆ ಜಸ್ಟ್ ಕೊಟ್ಟು ಇಲ್ಲಿ ಒಂದೇದಿದೆ ನೋಡಿ. ನೀವು NAD ಪೋರ್ಟಲ್ನ ಶೈಕ್ಷಣಿಕ ವಿವರಗಳನ್ನು ಪರಿಶೀಲಿಸಲು ಬಯಸಿದ್ದರೆ ದಯವಿಟ್ಟು ಇಲ್ಲಿ ಕ್ಲಿಕ್ ಮಾಡಿ ಅಂತಿದೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಓಪನ್ ಆಗುತ್ತೆ. ಈ ರೀತಿ ಬಂದಾಗ ಇಲ್ಲೊಂದು ಕರ್ಸರ್ ಕೊಟ್ಟಿದ್ದಾರೆ ಅವರು ನೋಡಿ. ಇಲ್ಲಿ ಯುವ ನಿಧಿ ಯೋಜನೆಗೆ ನಿಮ್ಮ ಅರ್ಹತೆಗಳು ಪರಿಶೀಲಿಸಿ ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಅರ್ಜಿ ಸಲ್ಲಿಸೋಕ್ಕಿಂತ ಮುಂಚೆ ಏನೆಲ್ಲ ದಾಖಲಾತಿಗಳು ಬೇಕು ಅಂತ ಇಲ್ಲಿ ಕೊಟ್ಟಿದ್ದಾರೆ ಅವರು. ನೋಡಿ, ಇಲ್ಲಿ ಯುವ ನಿಧಿ ಪ್ರಯೋಜನ ಪಡೆಯಲು ಅಗತ್ಯವಿರುವ ದಾಖಲೆಗಳು ಅಂತ ಇದನ್ನೊಂದ್ಸಲ ನೋಡ್ಕೊಳ್ಳಿ. ಅರ್ಜಿ ಸಲ್ಲಿಸೋಕ್ಕಿಂತ ಮುಂಚೆ ಒಂದ್ಸಲ ನೋಡ್ಕೊಳ್ಳಿ. ಇದೊಂದ್ಸಲ ನೋಡಿಕೊಂಡು ಮತ್ತೆ ರಿಟರ್ನ್ ಇಲ್ಲಿ ಬನ್ನಿ. ಇಲ್ಲಿ ತೋರಿಸಿದ್ನಲ್ಲ, ಇಲ್ಲಿ ಬನ್ನಿ. ಇಲ್ಲಿ ಕೇಳುತ್ತೆ, ಮಾರ್ಗಸೂಚಿ ಅನ್ವಯ ಅರ್ಜಿಯಲ್ಲಿ ಭರ್ತಿ ಮಾಡಿರೋ ಮಾಹಿತಿಯು ಸತ್ಯವಾಗಿರುತ್ತದೆ ಮತ್ತು ತಪ್ಪೆಂದು ಕಂಡು ಬಂದಲ್ಲಿ ನಾನು ಕಾನೂನಾತ್ಮಕ ಕ್ರಮಕ್ಕೆ ಬದ್ಧನಾಗಿದ್ದೇನೆ ಅಂತೇಳಿ ಇರುತ್ತೆ. ಇದು ಮಾಮೂಲಿ ಇರುತ್ತೆ. ಇಲ್ಲಿ ಎಸ್ ಅಂತ ಕೊಡಿ, ಅಂದರೆ ನೀವು ಎಲಿಜಿಬಲ್ ಇದ್ದೀರಾ ಯುವ ನಿಧಿ ಯೋಜನೆ ಅರ್ಜಿ ಸಲ್ಲಿಸಲು ಅಂತ.
ಎಸ್ ಅಂತ ಕೊಟ್ಟ ಮೇಲೆ ಇಲ್ಲಿ ಆಧಾರ್ ದೃಢೀಕರಣ ಕೇಳುತ್ತೆ. ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದೆ ಆಧಾರ್ ಕಾರ್ಡ್ ವೆಬ್ಸೈಟ್ ಹೋಗುತ್ತೆ. ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕಬೇಕು. ಆಮೇಲೆ ಇಲ್ಲಿ ಎಸ್ ಅಂತ ಕೊಡಬೇಕು. ಇಲ್ಲಿ OTP ಕೊಟ್ಟರೆ OTP ಹೋಗುತ್ತೆ. ಆ OTP ತೊಗೊಂಡ್ರೆ ಮತ್ತೆ ರಿಟರ್ನ್ ಇಲ್ಲಿಗೆ ಬರುತ್ತೆ. ಅಂದರೆ ಆಮೇಲೆ ಇದನ್ನು ಕ್ಲಿಕ್ ಮಾಡಬೇಕು. ಆಧಾರ್ ವಿವರಗಳನ್ನು ಪಡೆಯಿರಿ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಹೆಸರು ಎಲ್ಲ ಇಲ್ಲಿ ಶೋ ಆಗುತ್ತೆ, ಡೇಟ್ ಆಫ್ ಬರ್ತ್ ಎಲ್ಲ ಶೋ ಆಗುತ್ತೆ. ಆಮೇಲೆ ಇದ್ರ ಲಿಂಗ ತೊಗೊಂತೀರ, ಮತ್ತೆ ಇಲ್ಲಿ ಸ್ತ್ರೀ ಪುರುಷ ಅಂತ ತೊಗೊಂತೀರ. ಆಮೇಲೆ ಭಾವಚಿತ್ರ ಒಂದು ಫೋಟೋನ ಇಲ್ಲಿ ಅಪ್ಲೋಡ್ ಮಾಡೋಕ್ಕಾಗುತ್ತೆ. ಅದು 50 KB ಒಳಗೆ ಇರಬೇಕು. ನಂತರ ನೋಡಿ, ಪ್ರಸ್ತುತ ವಿಳಾಸವು ಮೇಲಿನಂತೆ ಇದೆಯೇ ಅಂತ ಕೇಳುತ್ತೆ. ಆಮೇಲೆ ಸೇಮ್ ಅಂತ ಕೊಡಿ. ತದನಂತರ ನೋಡಿ, ಪ್ರಸ್ತುತ ವಿಳಾಸ ಮೇಲಿನಂತಿದೆ, ಅದು ಎಸ್ ಅಂತ ಕೊಡಿ. ಆಮೇಲೆ ವಿಳಾಸ ಅಂತ ಕೇಳುತ್ತೆ, ನಿಮ್ಮ ಊರ ಹೆಸರು ಹಾಕಿ. ಎರಡನೇದು ಅದು ನಿಮ್ಮ ಊರ ಹೆಸರು ಹಾಕಿ. ನಿಮ್ಮ ಡಿಸ್ಟಿಕ್ನ ಕೇಳುತ್ತೆ, ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಮತ್ತು ಕ್ಲಿಕ್ ನಿಮ್ಮ ಊರನ್ನು ತೊಗೊಳ್ಳಿ. ನಂತರ ಪಿನ್ ಕೋಡ್ ಕೇಳುತ್ತೆ, ಪಿನ್ ಕೋಡ್ ಹಾಕಿ. ತದನಂತರ ನಿಮ್ಮ ಕೋರ್ಸನ್ನು ಆಯ್ಕೆ ಮಾಡಿ ಅಂತಿದೆ ನೋಡಿ. ಈ ರೀತಿ ಬಂದಮೇಲೆ ಇಲ್ಲಿ ಡಿಗ್ರಿ ಅಥವಾ diploma, diploma diploma, degree degree. Degree ಕೊಟ್ಟ ಮೇಲೆ UGನ PGನ ಅಂತ ಕೇಳುತ್ತೆ. Under graduate, post graduate, under graduate ತೊಗೊಳ್ಳಿ. ಮೋಸ್ಟ್ಲಿ ಪೋಸ್ಟ್ ಗ್ರಾಜ್ಯುಯೇಟ್ ಇದು ಇದ್ದರೆ ಇರಬೇಕನ್ಸುತ್ತೆ, ಅದು ಕೂಡ ಕೊಟ್ಟಿದ್ದಾರೆ ಆಪ್ಷನ್ನು. ವಿಶ್ವವಿದ್ಯಾನಿಲಯದ ಮಂಡಳಿಯನ್ನು ಆಯ್ಕೆ ಮಾಡಿ ಅಂತಿದೆ. ಇಲ್ಲಿ ನೋಡಿ, ನಿಮ್ಮದು ಯೂನಿವರ್ಸಿಟಿ ಯಾವುದು ಅದನ್ನು ತೊಗೋಬೇಕು ನೀವು. ಕರ್ನಾಟಕ ಯೂನಿವರ್ಸಿಟಿನೋ ನಿಮ್ಮದು ಗೊತ್ತಲ್ಲ ಯೂನಿವರ್ಸಿಟಿ ಯಾವುದು ಇರುತ್ತೆ ಅಂತ. ನಾನು ರ್ಯಾಂಡಮ್ ಆಗಿ ಒಂದು ಯೂನಿವರ್ಸಿಟಿ ತೊಗೊತೀನಿ ನಮ್ಮ ದೊಡ್ಡ. ಮತ್ತು ಇಲ್ಲಿ ನೋಡಿ, ತಾತ್ಕಾಲಿಕ ಪದವಿ ಡಿಪ್ಲೊಮಾ ಪ್ರಮಾಣ ಪತ್ರ ನೋಂದಣಿ ಸಂಖ್ಯೆ ನಮೂದಿಸಿ ಅಂತ ಇರುತ್ತೆ. ಆ ನಂಬರ್ ಇರ್ತಲ್ಲ, ಅದನ್ನು ಹಾಕಿ. ತದನಂತರ ತಾನೇ ಎಲ್ಲ ಕ್ಯಾಪ್ಚರ್ ಆಗುತ್ತೆ, ಅದರ ಇರೋ ಡೀಟೇಲ್ಸ್ ತಾನೇ ಶೋ ಆಗುತ್ತೆ ಇಲ್ಲಿ. ನಂತರ ಇಲ್ಲಿ ಬನ್ನಿ, ಅಪ್ಕಮಿಂಗ್ಸ್ ಮಾಡ್ತಾ ಇರೋರು, ಡಿಗ್ರಿ ಮಾಡ್ತಾ ಇರೋರು ಕೂಡ ಹಾಕ್ಬೋದು. ಫಲಿತಾಂಶದ ದಿನಾಂಕ, ತಾತ್ಕಾಲಿಕ ಡಿಪ್ಲೊಮಾ ಪ್ರಮಾಣ ಪತ್ರ ದಿನಾಂಕ ತಾನೇ ಬರುತ್ತೆ. ಮತ್ತು ಇಲ್ಲಿ ನೋಡಿ, ಗೃಹವಾಸಿ ಪರಿಶೀಲನೆಗಾಗಿ ಯಾವುದಾದ್ರೂ ಒಂದು ಆಯ್ಕೆ ಮಾಡಿ ಅಂತಿದೆ. ಇಲ್ಲಿ ನೀವು ರೇಷನ್ ಕಾರ್ಡ್ ತಗೊಳ್ಳಿ, ಇದು ಬೆಸ್ಟ್. ಇದು ರೇಷನ್ ಕಾರ್ಡ್ ಇರುತ್ತೆ ನಿಮ್ಮದು. ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹಾಕಿ. ನಂತರ ಪ್ರಕಾರ ನಿಮ್ಮ ರೇಷನ್ ಕಾರ್ಡ್ ಯಾವ ರೀತಿ ಹೆಸರಿದೆಯೋ ಆ ರೀತಿ ಹೆಸರು ಹಾಕಿ. ತದನಂತರ ಅರ್ಜಿದಾರರ ಮೊಬೈಲ್ ಸಂಖ್ಯೆ ಅಥವಾ ನಿಮ್ಮ ಆಧಾರ್ ಕಾರ್ಡ್ ಫೋನ್ ನಂಬರ್ ಇರುತ್ತಲ್ಲ, ಆ ನಂಬರ್ನ ಹಾಕಿ. ಮೇಲ್ ID ಕೂಡ ಕಂಪಲ್ಸರಿ ಕೇಳಿದ್ದಾರೆ, ಅದನ್ನು ಕೂಡ ಹಾಕಬೇಕು. ನಂತರ ಕ್ಯಾಸ್ಟು, ಯಾವ ಕ್ಯಾಸ್ಟ್ ಬರುತ್ತೆ, OBC ಬರುತ್ತಾ, SC ST ಬರುತ್ತಾ ನೋಡಿ, ಇದು ಕೂಡ ಕೊಟ್ಟಿದ್ದಾರೆ. OBC ಅಂತ ತಗೊಳ್ಳಿ. ನಂತರ ಹ್ಯಾಂಡಿಕ್ಯಾಪ್ಟಾ ಅಥವಾ ಎಂದು ಕೇಳಿದರೆ ಎಸ್ ಆದ್ರೆ ಎಸ್, ನೋ ಆದ್ರೆ ನೋಡ್ಕೊಡಿ. ಮತ್ತು ಎಸ್ ಅಂತ ಕೊಟ್ಟರೆ ಅದನ್ನು UID number ಹಾಕಬೇಕಾಗತ್ತೆ, ಯುನಿಕ್ ನಂಬರ, ಡಿಸಬಿಲಿಟಿ ನಂಬರ್ ಹಾಕಬೇಕಾಗತ್ತೆ. ಇಲ್ಲಿ ಕ್ಯಾಸ್ಟ್ ಕೊಟ್ಟು ಆಮೇಲೆ ಒಂದ್ಸಲ ನೋಡ್ಕೊಳ್ಳಿ, ಕರೆಕ್ಟ್ ಇದೆ ಅಂತ ನೋಡಿಕೊಂಡು ಕ್ಯಾಪ್ಚನ ಎಂಟ್ರ್ ಮಾಡಿ. 194349 ಎಂಟರ್ ಮಾಡಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪ್ರೊಸೆಸ್ ಹೋಗುತ್ತೆ. ಇಲ್ಲಿ ಏನೋ ಡಾಕ್ಯುಮೆಂಟ್ಸ್ ಕೇಳಿದಾರಲ್ಲ, ಆ ಡಾಕ್ಯುಮೆಂಟ್ಸ್ ಸ್ಕ್ಯಾನ್ ಮಾಡಿ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಅಂದರೆ degree marks card, ಮತ್ತು ರವಾಸಿ, ರೇಷನ್ ಕಾರ್ಡು, ಕಾಸ್ಟ್ ಸರ್ಟಿಫಿಕೇಟು ಕೇಳುತ್ತೆ. ಇಲ್ಲೇ ಕೊಟ್ಟಿದ್ದೀವಲ್ಲ, ಅದಕ್ಕೋಸ್ಕರ ಅದನ್ನು ಕೂಡ ನಾವು ಹಾಕಬೇಕಾಗತ್ತೆ. ಇಲ್ಲೇ ರೇಷನ್ ಇದು ಬ್ಯಾಂಕ್ ಡೀಟೇಲ್ಸ್ ಕೇಳಿಲ್ಲ, ನೀವು ಗಮನಿಸಿ ನೋಡಿ ಬೇಕಾದ್ರೆ. ಎಲ್ಲಿ ಕೂಡ ಬ್ಯಾಂಕ್ ಪಾಸ್ಬುಕ್ ಡೀಟೇಲ್ಸ್ ಕೇಳಿಲ್ಲ, ಅಂದರೆ ಅಪ್ಲೋಡ್ ಮಾಡಬೇಕಷ್ಟೇ. ಇಲ್ಲಿ ಆ್ಯಕ್ಚುಲಿ ಕೇಳಬೇಕಾಗಿತ್ತು, ಕೇಳಿಲ್ಲ. ಮುಂದೊಂದು ದಿನ ಅಪ್ಡೇಟ್ ಮಾಡಿದರೆ ಮಾಡ್ಬೋದು. ನಾನು ಸಂಪೂರ್ಣವಾಗಿ ತೋರಿಸ್ತಾ ಇಲ್ಲ, ಕ್ಷಮಿಸಿ, ಯಾಕಂದರೆ ಯಾರ್ದು ಅರ್ಜಿ ಸಲ್ಲಿಸ್ತಾ ಇಲ್ಲ, ಜಸ್ಟ್ ತೋರಿಸ್ತಾ ಇದ್ದೀನಿ ನಾನು. ಈ ವೆಬ್ಸೈಟಲ್ಲಿ ಅರ್ಜಿ ಸಲ್ಲಿಸೋದು ಹೇಗಂತ ನೀವು ನೋಡಿದ್ರೆ ಅನ್ಕೋತೀನಿ. ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ಒಂದಷ್ಟು ಮಾಹಿತಿ ಕೊಡೋಕ್ಕೆ ಇಷ್ಟಪಡ್ತೀನಿ. ಈ ರೀತಿ ಡಾಕ್ಯುಮೆಂಟ್ಸ್ ಎಲ್ಲ ಇದಾವೆ ನೋಡ್ಕೊರಿ, ಒಂದ್ಸಲ ನೋಡ್ಕೊರಿ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಮತ್ತು ಯಾರು ಈ ಯೋಜನೆಗೆ ಅರ್ಹರು ಅರ್ಹರಲ್ಲ ಅಂತ ಕೂಡ ಕೊಟ್ಟಿದ್ದಾರೆ. ಈಗಾಗಲೇ ವರ್ಕ್ ಮಾಡ್ತಾ ಇದ್ದರೆ, ಹೈಯರ್ ಎಜುಕೇಷನ್ ಮಾಡ್ತಾ ಇದ್ದರೆ, ಶಿಷ್ಯವೇತನ ಸ್ಕಾಲರ್ಶಿಪ್ ಪಡಿತಾ ಇದ್ದರೆ ಮತ್ತು ಖಾಸಗಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದರೆ ಕೂಡ ನೀವು ಅರ್ಹರಲ್ಲ ಅಂತ ಕೊಟ್ಟಿದ್ದಾರೆ. ಇದನ್ನೆಲ್ಲ ನೋಡಿಕೊಂಡು ಒಂದ್ಸಲ ಅರ್ಜಿ ಸಲ್ಲಿಸಿ. ನಿಮ್ಗೆ ಅರ್ಜಿ ಸಲ್ಲಿಸೋಕ್ಕಾಗಲಿಲ್ಲ ಅಂದರೆ ಹತ್ತಿರ ಸೇವಾ ಕೇಂದ್ರಗಳಿರ್ತಾವಲ್ಲ, CS centre, ಗ್ರಾಮವನ್ನು, ಕರ್ನಾಟಕವನ್ನು, ಅಲ್ಲಿ ಅರ್ಜಿ ಸಲ್ಲಿಸಿ. ಕೇವಲ ಇದು ಗ್ರಾಮನಿಗೆ ಮಾತ್ರ ಇಲ್ಲ, ಕರ್ನಾಟಕ ಮಾತ್ರ ಇಲ್ಲ, CS ಸೆಂಟರಲ್ಲಿ ಕೂಡ ಇದೆ. ಸೈಬರ್ ಸೆಂಟರಲ್ಲಿ ಅರ್ಜಿ ಸಲ್ಲಿಸ್ಬೋದು. ನಿಮಗೆ ಪರಿಚಯ ಇರ್ತಾರಲ್ಲ ಅಲ್ಲಿ ಆ ಸೆಂಟರಲ್ಲಿ ಕೂಡ ಅರ್ಜಿ ಸಲ್ಲಿಸ್ಬೋದು. ಅಷ್ಟೇ ಯಾಕೆ, ನಿಮಗೆ ಗೊತ್ತಿತ್ತಂದರೆ ನಿಮ್ಮ ಲ್ಯಾಪ್ಟಾಪಲ್ಲಿ, ಕಂಪ್ಯೂಟರಲ್ಲಿ ನೀವು ಈ ಅರ್ಜಿನ ಸರಳವಾಗಿ ಸಲ್ಲಿಸ್ಬೋದು. ಇದೊಂದು ಸಣ್ಣ ಮಾಹಿತಿ ಮತ್ತು ಬಹುಮುಖ್ಯವಾದ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇದೇ ಥರ ಹಲವಾರು ವಿಡಿಯೋಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡಿ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿ ಆಗ್ತೀನಿ.